ಶ್ರೀ ಗುರುಭ್ಯೋ ನಮಃ. ಸಚ್ಚಿದಾನಂದರೂಪಾಯ ಬಿಂದುನಾದಾಂತರಾತ್ಮನೆ ಆದಿಮಧ್ಯಾಂತಶೂನ್ಯಾಯ ಗುರುಣಾಂ ಗುರವೇ ನಮಃ. ರಾಮಾಯ ರಾಮಭದ್ರಾಯ ರಾಮಚಂದ್ರಾಯ ವೇಧಸೆ ರಘುನಾಥಾಯ ನಾಥಾಯ ಸೀತಾಯಾಃ ಪತಯೇ ನಮಃ. ಆಪದಾಮಪಹರ್ತಾರಂ ಧಾತಾರಂ ಸರ್ವಸಂಪದಾಂ ಲೋಕಾಭಿರಾಮಂ ಶ್ರೀರಾಮಂ ಭೂಯೋ ಭೂಯೋ ನಮಾಮ್ಯಹಂ. ಎಲ್ಲರಿಗೂ ನಮಸ್ಕಾರಗಳು. ಮೊಟ್ಟ ಮೊದಲು ನಾವೀಗ ಚೈತ್ರ ಮಾಸದಲ್ಲಿದ್ದೇವೆ. ಚೈತ್ರ ಮಾಸದ ಶುಕ್ಲ ಪಕ್ಷದ ನವಮಿ ಅಂತಂದ್ರೆ ಅದೊಂದು ವಿಶಿಷ್ಟವಾದ ದಿನ. ಯಾಕೆ ಅಂದರೆ ರಾಮ ಹುಟ್ಟಿರುವಂತಹ ದಿನ. ತ್ರೇತಾಯುಗದಲ್ಲಿ ದಶರಥನ ಪುತ್ರನಾಗಿ ಕೌಸಲ್ಯಾನಂದ ವರ್ಧನನಾಗಿ ಜನಿಸಿರುವಂತಹದ್ದು. ಯಾಕೆ ರಾಮ ಅಷ್ಟು ಖುಷಿಯನ್ನು ಕೊಟ್ಟ ಅಂತ ಕೇಳಿದ್ರೆ, ದಶರಥನಿಗೆ ಮಕ್ಕಳೇ ಇರಲಿಲ್ಲ. ಹಾಗಾಗಿ ಮಕ್ಕಳು ಹುಟ್ಟಿದ್ರೆ ಖುಷಿ, ಮಕ್ಕಳು ಇರಲಿಲ್ಲ ಅಂತಾಗಿ ಯಾವಾಗಲೋ ಒಂದು ದಿವಸ ಹುಟ್ಟಿದ್ರೆ ಇನ್ನೆಷ್ಟು ಖುಷಿ ಆದೀತು. ಅಷ್ಟೇ ಅಲ್ಲ, ಸಹಸ್ರ ಸಹಸ್ರ ವರ್ಷಗಳಿಂದ ಮಕ್ಕಳನ್ನೇ ಕಾಣದೇ ಇರುವಂತಹ ದಶರಥನಿಗೆ ಇಂಥ ರಾಮ ಹುಟ್ಟಿಂದಲ್ಲ, ಅದು ಎಷ್ಟು ಖುಷಿಯಾಗಿರ್ಬೋದು. ಕೇವಲ ದಶರಥನಿಗೆ ಮಾತ್ರ ಖುಷಿಯಾಗಿರುವಂಥದ್ದಲ್ಲ, ಎಲ್ಲ ಅಯೋಧ್ಯ ಜನರಿಗೂ ಕೂಡ ಖುಷಿಯಾಯ್ತಂತೆ. ಭರತ ಭೂಮಿಗೆ ಖುಷಿಯಾಯಿತು. ಕೇವಲ ಭೌತಿಕವಾಗಿರುವಂತಹ ಜನರಿಗೆ ಮಾತ್ರ ಖುಷಿಯಾದದ್ದಲ್ಲ, ದೇವತೆಗಳಿಗೆ, ಋಷಿಗಳಿಗೆ, ಎಲ್ಲರಿಗೂ ಖುಷಿಯಾಯಿತು. ಆದರೆ ಕೆಲವರಿಗೆ ಅದರಿಂದ ದುಃಖವೂ ಉಂಟಾಯಿತು. ಯಾರಿಗೆ ಗೊತ್ತಾ? ರಾಕ್ಷಸರು. ಯಾಕೆಂತಂದ್ರೆ ರಾಮನ ಅವತಾರದ ಉದ್ದೇಶವೇ ದುಷ್ಟರ ಸಂಹಾರಕ್ಕೋಸ್ಕರ, ಶಿಷ್ಟರನ್ನ ರಕ್ಷಣೆ ಮಾಡೋದಕ್ಕೋಸ್ಕರ. ರಾಮ ಅಂತಂದ್ರೆ ಅವತಾರ ಪುರುಷ.
ಭಗವಂತನೇ ದುಷ್ಟರ ಸಂಹಾರಕ್ಕೋಸ್ಕರ ಅವತರಿಸಿ ಬಂದಿರುವಂತಹದ್ದು. ಹಾಗಾಗಿ ರಾಮ ಒಂದು ಅವತಾರ ಪುರುಷ ಎನ್ನುವುದಾಗಿ ಕರೀತಾರೆ. ಹಾಗಾಗಿ ದುಷ್ಟರಿಗೆಲ್ಲರಿಗೂ ಒಂಥರ ಭೀತಿ, ಆದರೆ ಸಜ್ಜನರಿಗೆಲ್ಲರಿಗೂ ಅತ್ಯಂತ ಸಂತೋಷದ ಸಮಯ. ಹಾಗಾಗಿ ಅಂತಹ ದಿವಸವನ್ನ, ರಾಮ ಜನ್ಮ ದಿನವನ್ನ ರಾಮನವಮಿ ಎಂಬುದಾಗಿ ನಾವಿವತ್ತು ಹಬ್ಬವಾಗಿ ಆಚರಣೆ ಮಾಡ್ತಾ ಇದ್ದೇವೆ. ಯಾಕೆ ಈ ಹಬ್ಬವನ್ನು ಆಚರಣೆ ಮಾಡಬೇಕು, ಇದ್ರ ಬಗ್ಗೆ ನಾವು ಮತ್ತೆ ಮತ್ತೆ ಯಾಕೆ ತಿಳ್ಕೊಳ್ಬೇಕು ಅನ್ನುವಂಥ ಪ್ರಶ್ನೆ ಬಂದಿತ್ತು ನಮಗೆ. ಹೌದು, ಈ ದೇವತೆಗಳ ಅವತಾರದಲ್ಲಿ ಎರಡು ತರದ ಅವತಾರಗಳಿವೆ. ಒಂದು ಅಂತರಂಗದಲ್ಲಿ ಆಗುವಂತಹ ಅವತಾರಗಳು, ಇನ್ನೊಂದು ಬಹಿರಂಗದಲ್ಲಿ ಆಗುವಂತಹ ಅವತಾರಗಳು ಅಂತ ಎರಡು ತರ ಇವೆ. ನಮ್ಮ ಗುರುಗಳಾಗಿರುವಂತಹ ಶ್ರೀರಂಗ ಮಹಾಗುರುಗಳು ಇದರ ಬಗ್ಗೆ ಒಂದು ವಿವರಣೆಯನ್ನು ಕೊಟ್ಟಿದ್ರು. ಉದಾಹರಣೆಗೆ ನರಸಿಂಹಾವತಾರ ಅಂತಿದೆಯಲ್ಲ, ಇದು ಅಂತರಂಗದ ಅವತಾರ. ಇದನ್ನು ನಾವು ಹೊರಗಡೆ ಎಲ್ಲೋ ಹುಡುಕಕ್ಕಾಗೋದಿಲ್ಲ. ಜ್ಞಾನಿಗಳಿಗೆ, ಯೋಗಿಗಳಿಗೆ ಅದು ಅಂತರಂಗದಲ್ಲಿ ಮಾತ್ರ ವೇದ್ಯವಾಗುವಂತಹ ಅವತಾರ. ಹಾಗಾಗಿ ಈ ಅವತಾರ ಅನ್ನೋದು ಯೋಗಿಗಳಿಗೆ ಮಾತ್ರ ಅಂತರಂಗದಲ್ಲಿ ಗೋಚರಿಸುವಂತಹ ಅವತಾರವಾಗಿದೆ. ಆದರೆ ರಾಮ, ಕೃಷ್ಣ, ಬುದ್ಧ ಇಂತಹ ಅವತಾರಗಳೆಲ್ಲವೂ ಕೂಡ ಅದು ಅಂತರಂಗದಲ್ಲೂ ಕಾಣೋದಕ್ಕೆ ವಿಷಯ ಇದೆ. ಆದರೆ ಅಷ್ಟೇ ಅಲ್ಲ, ಬಹಿರಂಗದಲ್ಲಿ ಈ ಚರ್ಮಚಕ್ಷುಸಿಗೂ ಕೂಡ ಕಾಣುವಂತಹ ವಿಷಯವಾಗಿದೆ. ಹಾಗಾಗಿ ಇದನ್ನು ಬಹಿರಂಗ ಅವತಾರ ಎಂಬುದಾಗಿ ಕರೀತಾ ಇದ್ದಾರೆ. ಇದರಲ್ಲಿ ರಾಮನ ಅವತಾರ ಅಂತಹ ಒಂದು ಶ್ರೇಷ್ಠವಾಗಿರುವಂತಹ ಅವತಾರ. ಆ ಅವತಾರದ ದಿನವನ್ನ ನಾವು ಉತ್ಸವವಾಗಿ ಆಚರಣೆ ಮಾಡ್ತಾ ಇದ್ದೇವೆ. ಯಾಕೆ ಇದನ್ನು ನಾವು ತಿಳ್ಕೊಳ್ಬೇಕು? ಪ್ರತಿ ವರ್ಷ ರಾಮನವಮಿ ಬಂತು ಅಂತಂದ್ರೆ ರಾಮನ ಬಗ್ಗೆ ಒಂದಷ್ಟು ತಿಳ್ಕೊಳ್ಳುವಂತಹದ್ದು, ರಾಮನವಮಿ ಹಬ್ಬದ ಬಗ್ಗೆ ತಿಳ್ಕೊಳ್ಳುವಂತಹದ್ದು, ಹಬ್ಬದ ಆಚರಣೆಯನ್ನು ತಿಳ್ಕೊಳ್ಳುವಂತಹದ್ದು, ಇದು ಈಗ ಪ್ರತಿ ವರ್ಷ ಮಾಡ್ತಾ ಇರುವಂತಹದ್ದೇ ಅಲ್ವಾ? ಪ್ರತಿ ವರ್ಷ ತಿಳ್ಕೊಳ್ಬೇಕಾದ್ ಏನು? ಹೌದು, ನಾವು ಪ್ರತಿ ದಿವಸ ಸ್ನಾನ ಮಾಡ್ತೇವೆ. ಯಾಕೆ ದಿವಸ ಸ್ನಾನ ಮಾಡಬೇಕು? ಪ್ರತಿ ದಿವಸ ನಾವು ಊಟ ಮಾಡ್ತೇವೆ, ಯಾಕೆ ಪ್ರತಿ ದಿವಸ ಊಟ ಮಾಡಬೇಕು? ಹೀಗೆಲ್ಲ ಪ್ರಶ್ನೆ ಬರುತ್ತೆ ಅಲ್ವಾ? ಹೌದು. ಈಗ ನಮ್ಗೆ ಯಾವುದೋ ಒಂದು ವಿಷಯ ಬೇಕಾಗಿದೆ ಅಂತಾದ್ರೆ ಅದರ ಬಗ್ಗೆ ಬಹಳ ಕೂಲಂಕಷವಾಗಿ ಅದನ್ನು ನಾವು ತಿಳ್ಕೊಳ್ಬೇಕು. ತಿಳ್ಕೊಂಡಾಗ ಮಾತ್ರ ಅದು ನಮಗೆ ಬೇಕು ಅಂತ ಅನ್ಸುತ್ತೆ. ಮತ್ತು ತದಿತರವಾಗಿರುವಂತಹ ಯಾವುದು ನಮಗೆ ಅತ್ಯಂತ ತಿಳ್ಕೊಳ್ಳೇಬೇಕಾದ ವಿಷಯವೋ ಅದು ಹೊರತಾದದ್ದು ಯಾವುದೂ ತಿಳ್ಕೊಳ್ಳಬೇಕಾದ ವಿಷಯ ಅಲ್ಲ ಅನ್ನೋದು ನಮಗೆ ಕನ್ಫರ್ಮ್ ಆಗಬೇಕು. ಹಾಗಾಗಿ ಒಂದು ವಿಷಯವನ್ನ ತಿಳ್ಕೊಳ್ಬೇಕು ಅಂತಂದ್ರೆ ಹತ್ತಾರು ಸಲ ನಾವು ಕೇಳ್ಕೋಬೇಕು, ಹತ್ತಾರು ಸಲ ಅದರ ಬಗ್ಗೆ ವಿಷಯವನ್ನ ತಿಳ್ಕೊಳ್ಬೇಕು. ಹೀಗೆಲ್ಲ ಮಾಡಿದಾಗ ಆ ವಿಷಯದ ಬಗ್ಗೆ ಒಂದು ದಾರ್ಢ್ಯ ಬರುತ್ತೆ. ಹಾಗಿಲ್ಲ ಅಂತಂದ್ರೆ ಅದಕ್ಕೆ ಚರ್ವಿತ ಚರ್ವಣ ಎಂಬುದಾಗಿ ಕರೀತಾರೆ. ಅಂದ್ರೇನು, ಹೇಳಿದ್ದನ್ನೇ ಹೇಳೋಕೆ ಬಾಯದಾಸ ಅಂತ ಹೇಳ್ತಾರಲ್ಲ ಹಾಗೆ. ಆದರೆ ಈ ರಾಮನ ವಿಷಯ ಹಾಗಲ್ಲ. ಎಷ್ಟು ತಿಳ್ಕೊಂಡ್ರೂ ಸಾಲದಷ್ಟು ವಿಷಯಗಳೇ ಇವೆ. ರಾಮ ಒಬ್ಬ ಆದರ್ಶ ಮಾನವ, ಸಂಪೂರ್ಣವಾಗಿ ಒಂದು ಮಾನವ ಧರ್ಮರೂಪದಲ್ಲಿ ಅವತರಿಸಿ ಬಂದರೆ ಅಥವಾ ಧರ್ಮವೇ ಒಂದು ಮಾನವ ರೂಪದಲ್ಲಿ ಅವತರಿಸಿ ಬಂದರೆ ಹೇಗಿರುತ್ತೆ ಅಂತ ಕೇಳಿದ್ರೆ ಅದು ರಾಮನಾಗಿರುತ್ತೆ ಅನ್ನೋದಕ್ಕೆ ನಾವು ಉದಾಹರಣೆ ಕೊಡ್ಬೋದು. ಒಬ್ಬ ಮನುಷ್ಯ ಹೇಗೆಲ್ಲ ತನ್ನ ಆದರ್ಶವನ್ನ ತೋರಿಸಬಹುದು ಮಾನವನಾಗಿ ಅನ್ನುವುದಕ್ಕೂ ಕೂಡ ಈ ರಾಮನ ಉದಾಹರಣೆ ಅತ್ಯಂತ ಸ್ಪಷ್ಟ. ಯಾಕೆ ಅಂತ ಕೇಳಿದ್ರೆ ರಾಮಾಯಣದ ಉದ್ದಕ್ಕೂ ನಾವು ನೋಡಬಹುದು, ಎಲ್ಲೂ ಕೂಡ ರಾಮ ಅಮಾನುಷೀಯವಾಗಿರುವಂತಹ, ಅಂದ್ರೆ ಮನುಷ್ಯ ಆಚರಿಸಲಾಗದಿರುವಂತಹ ಯಾವ ಒಂದು ಆಚರಣೆಯನ್ನು ಕೂಡ ಮಾಡಿದ್ದು ನಮಗೆ ಕಾಣೋದಿಲ್ಲ. ಅವನ ಪ್ರತಿಯೊಂದು ನಡೆನುಡಿಗಳೆಲ್ಲವೂ ಕೂಡ ಒಬ್ಬ ಸಾಮಾನ್ಯ ಮನುಷ್ಯ ಆಚರಿಸುವುದಕ್ಕೆ ಯೋಗ್ಯವಾಗಿರುವಂತಹದ್ದೇ ಆಗಿದೆ. ಹಾಗಾಗಿ ಅವನೊಬ್ಬ ಆದರ್ಶ ಮಾನವ, ಅವನು ನಡೆದಂತೆ ನಡೆಯೋದಕ್ಕೆ ಯೋಗ್ಯವಾಗಿರುವಂತಹದ್ದು. ರಾಮಾಯಣದಲ್ಲಿ ಈ ತರದ ಎಲ್ಲ ವಿಷಯಗಳು ನಮಗೆ ಬರುತ್ತೆ. ನೋಡಿ, ರಾಮನ ಬಗ್ಗೆ ಇರುವಂತಹ ವಿಷಯ ರಾಮಾಯಣ ವಾಲ್ಮೀಕಿಗಳು ಬರೆಯುವಂತಹದ್ದು ಅತ್ಯಂತ ಮೂಲವಾಗಿರುವಂತಹದ್ದು. ಅದನ್ನು ಆದಿಕಾವ್ಯ ಅಂತ ಕರೀತಾ ಇದ್ದಾರೆ. ಅದನ್ನು ನಾವು ಅಧ್ಯಯನ ಮಾಡೋದು ಸಾಕಿತ್ತಲ್ಲ. ಇಷ್ಟೆಲ್ಲ ರಾಮಾಯಣವನ್ನು ಯಾಕೆ ಅಧ್ಯಯನ ಮಾಡಬೇಕು, ಯಾಕೆ ಬರೆಯೋಕೆ ಹೋದ್ರು ಅವರು? ರಾಮಾಯಣ ವಾಲ್ಮೀಕಿ ರಾಮಾಯಣವನ್ನೇ ಅನುಸಂಧಾನ ಮಾಡ್ತಾ ಹೋದ್ರೆ ಸಾಕಿತ್ತಲ್ಲ ಅಂತ ನಮಗೆ ಪ್ರಶ್ನೆ ಬರ್ಬೋದು. ಕೇವಲ ನಮ್ಮ ದೇಶದಲ್ಲಿ ಮಾತ್ರ ಅಲ್ಲ, Burma, Indonesia, Sri Lanka, Philippines, Singapore, ಅನೇಕ ಭಾಗಗಳಲ್ಲಿ, ಏಷ್ಯಾದ ಅನೇಕ ದೇಶಗಳಲ್ಲಿ ರಾಮಾಯಣದ ವೈವಿಧ್ಯವನ್ನು ನಾವು ಕಾಣಬಹುದು. ನಮ್ಮ ದೇಶದಲ್ಲೂ ಕೂಡ ಎಷ್ಟೆಲ್ಲ ರಾಮಾಯಣಗಳು ರಚಿತವಾಗಿವೆ. ಇದಕ್ಕೆಲ್ಲ ಕಾರಣ ಏನು ಅಂತ ಕೇಳಿದ್ರೆ, ಎಷ್ಟು ಆಡಿಕೊಂಡರೂ ಮುಗದೇ ಇರುವಂತಹ ವಿಷಯ, ಎಷ್ಟು ನೋಡಿದರೂ ಸಾಲದು ಎನ್ನುವಂತಹ ವಿಷಯ ಆ ರಾಮನದ್ದು. ಹಾಗಾಗಿ ಮತ್ತೆ ಮತ್ತೆ ಇದನ್ನ ನಾವು ಚಿಂತಿಸಬೇಕಾದ ವಿಷಯ. ರಾಮನವಮಿ ಬಂತು ಅಂತಂದ್ರೆ ರಾಮನ ಬಗ್ಗೆ ಒಂದಷ್ಟು ಚಿಂತನೆಗಳನ್ನ, ಒಂದಷ್ಟು ವಿಚಾರಗಳನ್ನ ತಿಳಿದುಕೊಳ್ಳುವಂತಹದ್ದು ಅತ್ಯಂತ ಅಗತ್ಯ ಎಂಬುದಾಗಿ ಭಾವಿಸಿ ನಾನು ಅದರ ಬಗ್ಗೆ ಒಂದೆರಡು ಮಾತುಗಳನ್ನ ನಾನು ಚರ್ಚಿಸಕ್ಕೆ ಹೊರಟಿರ್ತೇನೆ. ರಾಮನವಮಿ ಬಂತು ಅಂತಂದ್ರೆ ಅದು ಚೈತ್ರ ಶುಕ್ಲ ನವಮಿಯಂದು.
ಪುನರ್ವಸು ನಕ್ಷತ್ರದಂದು ರಾಮನ ಜನ್ಮವಾಗಿದೆ. ಇದೆಲ್ಲರಿಗೂ ಕೂಡ ಗೊತ್ತಿರುವಂತಹ ವಿಷಯ. ಅವತ್ತು ನಾವು ಹಬ್ಬವಾಗಿ ಆಚರಣೆ ಮಾಡ್ತೇವೆ. ಹಬ್ಬವನ್ನುವಂತಹದ್ದು ನಾವು ನಮ್ಮ ಮೂಲವನ್ನು ತಲುಪಿಸುವುದಕ್ಕೆ ಇರುವಂತಹ ಒಂದು ಸಾಧನ, ಅದೊಂದು ಕಾಲಘಟ್ಟ. ಸರಿಯಾದ ಕಾಲವನ್ನು ಉಪಯೋಗಿಸಿಕೊಂಡ್ರೆ ಉತ್ತಮವಾಗಿರುವಂತಹ ಫಲವನ್ನು ಪಡೆಯುವುದಕ್ಕೆ ಸಾಧ್ಯ. ಮತ್ತೊಂದು ಅಂದರೆ ಕಾಲವನ್ನೂ ಕೂಡ ಉತ್ತಮವಾಗಿ ಮಾಡಿರುವಂತಹದ್ದು ಯಾರದ್ದು ಅಂತ ಕೇಳಿದ್ರೆ, ಅಂತ ಮಹಾಪುರುಷರು ಯಾವ ಕಾಲದಲ್ಲಿ ಅವರು ಅವತರಿಸ್ತಾರೋ ಅದೊಂದು ಪರ್ವ ಎಂಬುದಾಗಿ ಕರೀತಾರೆ. ತೀರ್ಥೀಕುರುವಂತಿ ತೀರ್ಥಾನಿ ಅಂದ್ರೆ ತೀರ್ಥ ರೂಪದವರು ಒಂದು ವಸ್ತುವನ್ನ ಮುಟ್ಟಿದ್ರೆ ಅದರಲ್ಲಿ ಅಂತ ಒಂದು ಅತಿಶಯವಾಗಿರುವಂತಹ ಶಕ್ತಿ ಉದ್ಭವವಾಗತ್ತೆ ಅಂತ, ಅದರಲ್ಲಿ ತೀರ್ಥತ್ವ ಪೂಜ್ಯ ಭಾವ ಅಲ್ಲಿ ಜಾಗೃತವಾಗುತ್ತೆ ಎಂಬುದಾಗಿ ಹೇಳ್ತಾರೆ. ಹಾಗೆ ಒಂದು ನೀರು ಅಂತ ಆಗಿರ್ಬೋದು, ಒಬ್ಬ ಮಹಾಪುರುಷ ಮುಟ್ಟಿದ್ರೆ ಅದರಲ್ಲಿ ತೀರ್ಥತ್ವ ಬರುತ್ತೆ ಅಂತ. ಹಾಗೆ ಒಂದು ಕಾಲ, ಸಾಮಾನ್ಯವಾದ ಕಾಲ ಇರ್ಬೋದು, ಒಬ್ಬ ಮಹಾಪುರುಷ ಅವತರಿಸಿದ ಅಂತಂದ್ರೆ ಆ ಕಾಲ ಅದು ಸಾಮಾನ್ಯವಾದ ಕಾಲ ಅಲ್ಲ, ಅದು ಪರ್ವ ಎನ್ನುವುದಾಗಿ ಪರಿಗಣಿತವಾಗತ್ತೆ. ಅದಕ್ಕೆ ಹಬ್ಬ ಅಂತ ಕರೀತಾರೆ. ಅಂತ ಕಾಲವನ್ನ ಪ್ರತಿ ವರ್ಷವೂ ನಾವು ಅದನ್ನ ರಾಮನವಮಿ ಎಂಬುದಾಗಿ ನಾವು ಆಚರಣೆ ಮಾಡಬಹುದು. ರಾಮ ಹುಟ್ಟುವಂತಹ ಸಂದರ್ಭದಲ್ಲಿ ಅಥವಾ ಅವತರಿಸುವಂತಹ ಸಂದರ್ಭದಲ್ಲಿ ಕಾಲದಲ್ಲಿ ಯಾವ ರೀತಿಯಾಗಿರುವಂತಹ ಒಂದು ಸಂದರ್ಭ ಏರ್ಪಟ್ಟಿತ್ತೋ, ಯಾವ ರೀತಿಯಾಗಿರುವಂತಹ ಸ್ಥಿತಿ ಏರ್ಪಟ್ಟಿತ್ತೋ ಅಂತ ಸ್ಥಿತಿ ಭಾಗಶಃ ಆದರೂ ಕೂಡ ರಾಮನವಮಿ ಎಂದು, ಅಂದರೆ ಪ್ರತಿ ವರ್ಷದ ಚೈತ್ರ ಶುಕ್ಲ ನವಮಿ ಎಂದು ಅಂತ ಒಂದು ಸಂದರ್ಭ ಘಟಿಸುತ್ತೆ. ಹೇಗೆ ರಾಮ ಹುಟ್ಟಿದಾಗ ಎಲ್ಲ ವಸಿಷ್ಠಾದಿಗಳೆಲ್ಲರೂ ಕೂಡ ನೋಡಿ ಆನಂದಿಸಿದರೋ, ಯೋಗಿಗಳೆಲ್ಲರೂ ಕೂಡ ತಮ್ಮ ಅಂತರಂಗದಲ್ಲಿ ಆ ರಾಮನನ್ನ ನೋಡಿ ರಮಿಸಿದರೋ, ಆ ಕಾಲ ಇವತ್ತಿನ ರಾಮನವಮಿಯಲ್ಲೂ ಕೂಡ ಬರುತ್ತೆ ಎನ್ನುವುದಾಗಿ ಅನುಭಾವಿಕರ ಅನುಭವದ ಮಾತು ಅದು. ಹಾಗಾಗಿ ಇಂಥ ಒಂದು ವಿಶಿಷ್ಟವಾಗಿರುವಂತಹ ದಿನದಲ್ಲಿ ರಾಮನವಮಿಯನ್ನು ಆಚರಣೆ ಮಾಡುವಂತಹದ್ದು ಅಂದರೆ ರಾಮನನ್ನ ಪೂಜಿಸುವಂತಹದ್ದು, ರಾಮನನ್ನ ಸ್ತೋತ್ರ ಮಾಡುವಂತಹದ್ದು, ರಾಮನನ್ನ ಧ್ಯಾನಿಸುವಂತಹದ್ದು, ರಾಮನಿಗೆ ಅನೇಕ ಬಗೆಯಲ್ಲಿ ನೈವೇದ್ಯ ಇತ್ಯಾದಿಗಳನ್ನು ಕೊಡುವಂತಹದ್ದು ಎಲ್ಲವೂ ಕೂಡ ಬಂದಿದೆ. ಅಂದರೆ ರಾಮ ಅಂತಂದ್ರೆ ಒಂದು ದೇವತೆ. ಆ ದೇವತೆಯನ್ನ ನಾವು ಉಪಾಸನೆ ಮಾಡ್ತಾ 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 ಆ ಮಟ್ಟಕ್ಕೆ ನಾವು ಏರ್ಬೇಕು ಅನ್ನೋದು ಇದರ ತಾತ್ಪರ್ಯ.
ನಾವೆಲ್ಲ ಒಂದಾನೊಂದು ಕಾಲದಲ್ಲಿ ಭಗವಂತನ ಸಾನ್ನಿಧ್ಯದಲ್ಲೇ ಇರುವಂಥವರಾಗಿದ್ವು ಅನ್ನೋದಾಗಿ ಹೇಳುತ್ತೆ. ಆದರೆ ಯಾವುದೋ ಒಂದು ಕಾರಣದಿಂದ ನಾವು ಅಲ್ಲಿಂದ ವಿಭಕ್ತರಾದವು. ವಿಭಕ್ತರಾಗಿ ಸಂಸಾರದಲ್ಲಿ ಸಿಕ್ಕಿ ಸಿಕ್ಕಿ ತೊಳಲಾಡಿ ತೊಳಲಾಡಿ ಆ ಸಂಸಾರದಲ್ಲೇ ನಾವು ಜನನ ಮರಣ ಎಂಬುದಾಗಿ ಚಕ್ರದಲ್ಲಿ ಸಿಲುಕಿ ಹೋಗ್ತಾ ಇದ್ದೇವೆ. ಇಂಥ ಒಂದು ರಾಮನ ಅಥವಾ ಮಹಾಪುರುಷರ ಅವರ ಜಯಂತಿಯನ್ನ, ಸಂದರ್ಭವನ್ನ ನಾವು ಸದುಪಯೋಗ ಪಡಿಸಿಕೊಂಡು ಅದನ್ನ ನಾವು ಆಚರಣೆ ಮಾಡ್ತಾ ಬಂದರೆ, ಅದನ್ನ ಪೂಜಿಸ್ತಾ ಬಂದರೆ, ಆಗ ನಾವು ಕೂಡ ಆ ಮಟ್ಟಕ್ಕೆ ಏರೋದಕ್ಕೆ ಸಾಧ್ಯ. ಈ ನಮ್ಮ ಈ ಸಂಸಾರವನ್ನೆಲ್ಲ ಮೀರಿ ನಾವು ಆ ದೇವತಾತ್ಮಕವಾಗಿಯೂ ಅಥವಾ ದೇವತೆಗಳಿಗೂ ಮೀರಿರುವಂತಹ ಪರಾತ್ಪರ ತತ್ವಕ್ಕೂ ಕೂಡ ಏರೋದಕ್ಕೆ ಸಾಧ್ಯ ಎಂಬುದಾಗಿ ತಿಳಿದವರು ಹೇಳ್ತಾರೆ. ಹಾಗಾಗಿ ಪ್ರತಿಯೊಬ್ಬರ ಉದ್ದೇಶ ಏನು ಅಂತ ಕೇಳಿದ್ರೆ ಅದೇ ಮೋಕ್ಷ. ಅದೇನು ಅಂತ ಕೇಳಿದ್ರೆ ಆ ಭಗವಂತನಲ್ಲಿ ತಾನು ಒಂದಾಗುವಂಥದ್ದು. ಈ ಒಂದಾಗುವಿಕೆಗೆ ನಮಗೊಂದು ಆದರ್ಶ ಬೇಕಲ್ವಾ? ಹಾಗಾಗಿ ಆ ಮಾನವತೆಯ ಆದರ್ಶ ರಾಮ, ಶ್ರೀರಾಮಚಂದ್ರ, ಅವನನ್ನ ನಾವು ಕೊಂಡಾಡುವಂತಹದ್ದು, ಅನೇಕ ಬಗೆಯಲ್ಲಿ ಧ್ಯಾನಿಸುವಂತಹದ್ದು, ಪೂಜಿಸುವುದರಿಂದ ನಾವು ರಾಮಮಯವಾಗ್ಬೋದು. ಹಾಗಾಗಿ ಈ ದಿವಸ ನಮ್ಮ ತನು, ಮನ, ಇಂದ್ರಿಯ, ಕರ್ಣ, ಕಳೇಬರ ಎಲ್ಲವನ್ನು ಕೂಡ ರಾಮಮಯವಾಗಿಸುವಂತಹ ಒಂದು ಅದ್ಭುತವಾದಂತಹ ಸನ್ನಿವೇಶ. ಕಣ್ಣಿನಿಂದ ರಾಮನ ರೂಪವನ್ನು ನೋಡುವಂತಹದ್ದು, ಕಿವಿಯಿಂದ ರಾಮನ ಸ್ತೋತ್ರವನ್ನು ಕೇಳುವಂತಹದ್ದು, ನಾಲಿಗೆಯಿಂದ ರಾಮ ಜಪವನ್ನು ಮಾಡುವಂತಹದ್ದು, ಕಾಲಿನಿಂದ ರಾಮನಡಿಗೆ ನಡೆಯುವಂತಹದ್ದು, ಕೈಯಿಂದ ಪುಷ್ಪಗಳನ್ನು ಅರ್ಚನೆ ಮಾಡುವಂತಹದ್ದು, ಹೀಗೆ ಸಕಲ ಅಂಗಗಳು ಕೂಡ ರಾಮಮಯವಾಗಿ ರಾಮನಿಗೆ ಅರ್ಪಿತವಾಗುವಂತೆ ಮಾಡಿಕೊಂಡರೆ ಅದು ನಿಜವಾಗಿ ರಾಮನವಮಿಯ ಹಬ್ಬದ ಆಚರಣೆ ಸಾರ್ಥಕವಾದಂತೆ ಆಗತ್ತೆ. ಹಾಗಾಗಿ ಅಂಥ ಆಚರಣೆ ಆಗಬೇಕು ಅನ್ನುವಂಥ ದೃಷ್ಟಿಯಿಂದ ಹಬ್ಬದ ಆಚರಣೆಯಲ್ಲಿ ಒಂದಷ್ಟು ವೈವಿಧ್ಯಗಳನ್ನು ನಾವು ನೋಡಬಹುದು. ಉದಾಹರಣೆಗೆ ರಾಮನವಮಿ ಬಂತು ಅಂತಂದ್ರೆ ಅವತ್ತು ಪಾನಕವನ್ನು ಮಾಡಿ ರಾಮನಿಗೆ ನೈವೇದ್ಯವನ್ನು ಮಾಡಿ ಸ್ವೀಕರಿಸ್ತೇವೆ. ಕೋಸಂಬರಿಯನ್ನು ಮಾಡಿ ನೈವೇದ್ಯವನ್ನು ಮಾಡಿ ನಾವು ಆಮೇಲೆ ಸ್ವೀಕರಿಸ್ತೇವೆ. ಇದೆಲ್ಲ ಯಾತಕ್ಕೋಸ್ಕರ ಅಂತ ಕೇಳಿದ್ರೆ, ಈ ಕಾಲಘಟ್ಟದಲ್ಲಿ ಆ ಪದಾರ್ಥದ ಧರ್ಮ ರಾಮನ ದೇವತೆಯನ್ನ ಸಾಕ್ಷಾತ್ಕರಿಸಿಕೊಳ್ಳೋದಕ್ಕೆ, ಅವನನ್ನ ಪೂಜಿಸುವುದಕ್ಕೆ, ನಮ್ಮ ಮೈ ಮನಸ್ಸುಗಳಲ್ಲಿ ಒಂದು ಸಿದ್ಧತೆ ಉಂಟಾಗುವುದಕ್ಕೆ ಬೇಕು ಅನ್ನೋ ದೃಷ್ಟಿಯಿಂದ ಇಂಥ ಎಲ್ಲ ಪದಾರ್ಥಗಳನ್ನ ಸೇರಿಸಿ ನೈವೇದ್ಯವನ್ನು ಮಾಡಿ ಸ್ವೀಕರಿಸುವಂತಹ ಒಂದು ಪದ್ಧತಿ ಬಂದಿದೆ. ಅದನ್ನು ಪ್ರಸಾದ ಎಂಬುದಾಗಿ ಕರಿತೇವೆ.
ಯಾವುದು ಪ್ರಸಾದ ಅಂತ ಹೇಳಿದ್ರೆ ನಮ್ಮನ್ನ ಪ್ರಸನ್ನಗೊಳಿಸುತ್ತಲ್ಲ, ಅದಕ್ಕೆ ಪ್ರಸಾದ ಅಂತ ಹೆಸರು. ಪ್ರಸಾದಸ್ತು ಪ್ರಸನ್ನತಾ ಎಂಬುದಾಗಿ. ಅಂದ್ರೆ ಆ ಭಗವತ್ ಪ್ರಸಾದವನ್ನು ನಾವು ಸ್ವೀಕರಿಸುವುದರಿಂದ ನಮ್ಮ ಮೈಮನಗಳೆಲ್ಲವೂ ಕೂಡ ಪ್ರಸನ್ನವಾಗುತ್ತವೆ. ಹಾಗೆ ಅದರ ಪರಿಣಾಮ ಧಾತುವಿನ ಪ್ರಸನ್ನತೆ. ಧಾತು ಪ್ರಸಾದ ಅನ್ಮಹಿಮಾನಮೀಶಂ. ಯಾವಾಗ ನಮ್ಮ ಧಾತುಗಳೆಲ್ಲ ಪ್ರಸಾದ ಆಗುತ್ತವೋ, ಪ್ರಸನ್ನಗೊಳ್ತಾವೋ, ಆಗ ಸಹಜವಾಗಿ ರಾಮನನ್ನ ಅಥವಾ ನಮಗೆ ಉದ್ದಿಷ್ಟವಾಗಿರುವಂತಹ ದೇವತೆಯನ್ನ ನಾವು ಕಣ್ತುಂಬ ನೋಡೋಕ್ಕಾಗತ್ತೆ. ಬರೀ ಬಾಹ್ಯವಾದ ಕಣ್ಣಿಂದ ಅಲ್ಲ, ಅಂತಶ್ಚಕ್ಷುಸ್ಸಿನಿಂದ ನಾವು ನೋಡೋಕ್ಕಾಗತ್ತೆ. ರಾಮ ರೂಪವನ್ನ ಆಸ್ವಾದನೆ ಮಾಡೋಕ್ಕಾಗತ್ತೆ. ಹಾಗಾಗಿ ಇಂಥ ಒಂದು ಸಂದರ್ಭದಲ್ಲಿ ಇಂಥ ದ್ರವ್ಯವನ್ನ ನಾವು ಉಪಯೋಗಿಸ್ಕೋಬೇಕು, ಇಂಥ ಕಾಲವನ್ನು ಹೀಗೆ ಬಳಸ್ಕೋಬೇಕು, ಇಂಥ ದ್ರವ್ಯವನ್ನ ಹೀಗೆ ಬಳಸ್ಕೋಬೇಕು ಅಂತಲ್ಲ ನಮ್ಮ ಋಷಿಗಳು ಕೊಟ್ಟಿದ್ದ ಉದ್ದೇಶ ಇಷ್ಟು. ಆ ಕಾಲ, ಆ ಸನ್ನಿವೇಶ, ಆ ದ್ರವ್ಯ ಅದು ರಾಮ ದೇವತೆಯ ಜಾಗೃತಿಗೆ ಬೇಕಾದಂತಹ ವಿಷಯವನ್ನು ಕೊಡುತ್ತೆ. ಹಾಗಾಗಿ ಅದನ್ನೆಲ್ಲ ಬಳಸ್ಕೊಳ್ಳಿ, ನೀವೆಲ್ಲರೂ ಕೂಡ ರಾಮಮಯಾಗಿ ಅನ್ನುವಂಥ ಸಂದೇಶವನ್ನ ಸಾರೋದಕ್ಕೋಸ್ಕರ ಈ ರಾಮನವಮಿಯನ್ನ ನಾವು ಆಚರಣೆ ಮಾಡ್ತಾ ಇದ್ದೇವೆ. ಹಾಗಾಗಿ ಇವತ್ತಿನ ನಾವೇನು ರಾಮನವಮಿಯನ್ನ ರಾಮೋತ್ಸವ ಇತ್ಯಾದಿಯಾಗಿ ಆಚರಣೆ ಮಾಡ್ತಾ ಇದ್ದೇವೆಯೋ, ಈ ರಾಮೋತ್ಸವದಿಂದ ನಮ್ಮೆಲ್ಲರ ದುರಿತಗಳೆಲ್ಲ ದೂರವಾಗಿ ನಮ್ಮಲ್ಲಿರುವಂತಹ ಯಾವ ರಾಕ್ಷಸಿ ಶಕ್ತಿ ಇದೆಯೋ, ದುಷ್ಟ ಭಾವಗಳಿವೆಯೋ ಅದೆಲ್ಲವೂ ಕೂಡ ದೂರವಾಗಲಿ. ಹಾಗೆ ಶಿಷ್ಟ ಶಕ್ತಿ ಅದೆಲ್ಲವೂ ಕೂಡ ಜಾಗೃತವಾಗಲಿ. ನಮ್ಮ ಕರ್ಣ ಕಳೆಬರಗಳೆಲ್ಲವೂ ಕೂಡ ರಾಮಮಯವಾಗಲಿ ಎಂಬುದಾಗಿ ಭಾವಿಸ್ತಾ, ರಾಮ ನಮ್ಮೆಲ್ಲರನ್ನೂ ಕೂಡ ಒಳ್ಳೆಯದನ್ನ ಉಂಟು ಮಾಡುವಂತೆ ಅನುಗ್ರಹಿಸಲಿ ಎಂಬುದಾಗಿ ಈ ಸಂದರ್ಭದಲ್ಲಿ ಭಾವಿಸ್ತಾ ಪ್ರಾರ್ಥಿಸ್ತಾ ನಿಮ್ಮೆಲ್ಲರಿಗೂ ಕೂಡ ರಾಮನವಮಿಯ ಹಾರ್ದಿಕ ಶುಭಾಶಯಗಳನ್ನು ಹೇಳ್ತಾ ಈ ಎರಡು ಮಾತುಗಳನ್ನು ತಮ್ಮೊಂದಿಗೆ ಹಂಚಿಕೊಳ್ತಾ ನಾನು ಮಂಗಳವನ್ನು ಮಾಡ್ತಾ ಇದ್ದೇನೆ. ಆಪದಾಮಪಹರ್ತಾರಂ ಧಾತಾರಂ ಸರ್ವಸಂಪದಾ ಲೋಕಾಭಿರಾಮಂ ಶ್ರೀರಾಮಂ ಭೂಯೋ ಭೂಯೋ ನಮಾಮ್ಯಹಂ.